ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಸಿಂಪಲ್ಲಾಗಿ ಮಶ್ರೂಮ್ ಫ್ರೈ ಯಾವ ಥರ ಮಾಡೋದು ಅಂತ ಹೇಳಿ. ಸೊ ಅದಕ್ಕೆ ನಾನು ಆಯಿಲನ್ನು ಹಾಕಿದ್ದೀನಿ. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಮಸ್ಟರ್ಡ್, ನಂತರ ಕರಿ ಲೀಫ್, ಗ್ರೀನ್ ಚಿಲ್ಲಿ, ನಾವು ಆನಿಯನ್ ಬೇಕಾದರೂ ಹಾಕ್ಕೊಳ್ಬೋದು, ಅದು ಆಪ್ಷನಲ್. ಚೆನ್ನಾಗಿ ಫ್ರೈ ಆದ ಮೇಲೆ ಈ ಮಶ್ರೂಮನ್ನು ಹಾಕುವ. ಈ ಮಶ್ರೂಮ್ಗೆ ನಾನು ಟರ್ಮರಿಕ್ ಪೌಡರ್, ಸಾಲ್ಟ್ ಎರಡನ್ನೇ ಹಾಕಿರೋದು, ಬೇರೆ ಏನು ಅವಶ್ಯಕತೆ ಇಲ್ಲ. ಇದನ್ನು ಹಾಕಿದ ಮೇಲೆ ಅದು ಸ್ವಲ್ಪ ನೀರು ಬಿಡುತ್ತೆ. ಯಾ ನೀರನ್ನು ನಾವು ಹಾಕಿಲ್ಲ, ಮಶ್ರೂಮಲ್ಲೇ ನೀರಿರೋದು. ನಂತರ ಇದನ್ನು ಕ್ಲೋಸ್ ಮಾಡಿ ಬೇಯಲು ಬಿಡುವ. ನೋಡಿ, ಸೂಪರ್ ಆಗಿರುವಂತಹ mushroom fry ready. Thanks for watching video.